Iran ರಾಷ್ಟ್ರಕ್ಕೆ ಒಂದು ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಖಮೇನಿ ಶರಣಾಗತಿಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಲ್ಲಿ ಆಗ್ರಹವನ್ನ ಮಾಡಿರುವಂತದ್ದು. ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಖಮೇನಿ ಶರಣಾಗತಿ ಆಗ್ಬೇಕು, ಖಮೇನಿ ಎಲ್ಲಿ ಅಡಗಿ ಕುಳಿತಿದ್ದೀರಾ ಅಂತ ನಮ್ಗೆ ಗೊತ್ತಿದೆ, ಇನ್ನ ನಮ್ಮ ತಾಳ್ಮೆ ಕ್ಷೀಣಿಸ್ತಾ ಇದೆ ಅಂತ ಟ್ರಂಪ್ ಗುಡುಗಿದ್ದಾರೆ. ಇನ್ನ ನಮಗೆ ಸುಲಭದ ಗುರಿ, ಇನ್ನು ಸುರಕ್ಷಿತರಾಗಿದ್ದಾರೆ, ಯಾವುದೇ ಷರತ್ತಿಲ್ಲದೆ ಅಲಿ ಖಮೇನಿ ಶರಣಾಗಬೇಕು. ಇನ್ನ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಡೊನಾಲ್ಡ್ ಟ್ರಂಪ್ ಆಗ್ರಹವನ್ನ ಕೂಡ ಮಾಡಿರುವಂತದ್ದು, ನಮಗೆ ಸುಲಭದ ಗುರಿ, ಇನ್ನೂ ಸುರಕ್ಷಿತರಾಗಿದ್ದಾರೆ, ಯಾವುದೇ ಷರತ್ತಿಲ್ಲದೆ ಅಲಿ ಖಮೇನಿ ಶರಣಾಗತಿಯಾಗಬೇಕು ಎನ್ನುವಂತಹ ವಾರ್ನಿಂಗ್, ಎಚ್ಚರಿಕೆಯನ್ನ ನೀಡಿದ್ದಾರೆ ಡೊನಾಲ್ಡ್ ಟ್ರಂಪ್. ನೋಡಿ, ಅಮೆರಿಕ ಅಧ್ಯಕ್ಷ ಇಲ್ಲಿ israel ಮತ್ತು iran ನಡುವೆ ಭಯಭೀತವಾದಂತಹ ವಾತಾವರಣ ಸೃಷ್ಟಿಯಾಗಿದೆ. ಈ ಕುರಿತಂತೆ iran ಇನ್ನ ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರಿಗೆ ಎಚ್ಚರಿಕೆಯನ್ನ ನೀಡಿರುವಂಥದ್ದು. ಕೂಡಲೇ ಟೆಹರಾನ್ ತೊರೆಯುವಂತೆ ಈಗಾಗಲೇ ಎಚ್ಚರಿಕೆಯನ್ನ ಕೂಡ ನೀಡಿದ್ರು ಅಧ್ಯಕ್ಷ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಆದರೆ ಈ ನಡುವೆ ಇದೀಗ ಖಮೇನಿ ಎಲ್ಲಿ ಅಡಗಿಕೊಳ್ತಿದ್ದಾರೆ, ಎಲ್ಲಿ ಅವರಿದ್ದಾರೆ, ಇನ್ನ ಬಂಕರ್ಗೆ ಶಿಫ್ಟ್ ಮಾಡಲಾಗಿರುವಂಥದ್ದು. ಯಾಕಂದ್ರೆ ಎಚ್ಚರಿಕೆಯನ್ನ ಕೂಡ ನೀಡಿದ್ರು, ಅಂದ್ರೆ ನೆಕ್ಸ್ಟ್ ಟಾರ್ಗೆಟ್ ನೀವೇ ಎನ್ನುವಂತಹ ಒಂದು ಮಾಹಿತಿಯನ್ನ ಕೂಡ ನೀಡಲಾಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಈ ಒಂದು ಎಚ್ಚರಿಕೆಯ ಮೇರೆಗೆ ಅವರನ್ನ ಬಂಕ್ಗೆ ಕೂಡ ಶಿಫ್ಟ್ ಮಾಡಲಾಗಿತ್ತು, ಬಂಕರ್ಗೆ ಕೂಡ. ಇನ್ನ ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಇದೀಗ ಅಮೆರಿಕಕ್ಕೆ ಖಮೇನಿಯರನ್ನ ಕೊಲ್ಲುವಂತಹ ಉದ್ದೇಶ ಇಲ್ಲ, ಆದ್ರೆ ಶರಣಾಗತಿ ಆಗ್ಬೇಕು ಎನ್ನುವಂತಹ ಒಂದು ಟ್ವೀಟ್ ಅನ್ನ ಮಾಡಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಈ ಕುರಿತಂತೆ ಒಂದು ಸುದೀರ್ಘವಾದಂತಹ ಟ್ವೀಟ್ ಅನ್ನ ಕೂಡ ಮಾಡಿದ್ದಾರೆ. ನನಗೆ ಕೊಲ್ಲುವಂತಹ ಉದ್ದೇಶ ಇಲ್ಲ, ಆದ್ರೆ ಯಾವುದೇ ಷರತ್ತಿಲ್ಲದೆ, ಯಾವುದೇ ಕಂಡೀಷನ್ಸ್ ಇಲ್ಲದೆ ಅಲಿ ಖಮೇನಿ ಶರಣಾಗಬೇಕು. iran ಮತ್ತು israel ನಡುವೆ ಯುದ್ಧದ ವಾತಾವರಣ ಏನಿದೆ, ಆ ಒಂದು ಯುದ್ಧದ ವಾತಾವರಣ ತಕ್ಷಣ ನಿಲ್ಬೇಕು, ಇಲ್ಲಾಂದ್ರೆ ವ್ಯಾಪಾರ ವಹಿವಾಟನ್ನ ನಿಲ್ಲಿಸಬೇಕಾಗತ್ತೆ ಅಮೆರಿಕ ಎನ್ನುವಂತಹ ಮಾತುಗಳನ್ನ ಕೂಡ ಆಡಿದ್ರು. ಅದರ ಜೊತೆಗೆ ಇದೀಗ ಅಲಿ ಖಮೇನಿ ಅವರೇ ಶರಣಾಗಬೇಕು ಎನ್ನುವಂತಹ ಮಾತುಗಳನ್ನ ಆಡಿರುವಂತದ್ದು. ಎಸ್, ಆ ಕುರಿತಂತೆ ಒಂದು ಟ್ವೀಟ್ ಅನ್ನ ಕೂಡ ಮಾಡಿರುವಂತದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನ ಪ್ರಮುಖವಾಗಿ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ನಮ್ಗೆ ಯಾವುದೇ ಕೊಲ್ಲುವಂತಹ, ಹತ್ಯೆ ಮಾಡುವಂತಹ ಯೋಚನೆ ಇಲ್ಲ, ಅದು ನಮ್ಮ ಗುರಿಯಲ್ಲ. ಅವರನ್ನ ಶರಣಾಗತಿಯಾಗಿ ಸರೆಂಡರ್ ತಗೋಬೇಕು ಅನ್ನೋದಷ್ಟೇನೆ ಇರುವಂತದ್ದು ಎನ್ನುವಂತಹ ಮಾತುಗಳನ್ನ ಆಡಿರುವಂಥದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ israel ದಾಳಿಗೆ ಇಲ್ಲ ಇರಾನ್ನಲ್ಲಿ ಮಾರಣ ಹೋಮ ಆಗ್ತಾ ಇರುವಂಥದ್ದು. ನೋಡಿ, ಇನ್ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ, ನಾಲ್ಕುನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಅಲ್ಲಿನ ನಾಗರಿಕರೆಲ್ಲರೂ ಕೂಡ ಒಂದು ಬಂಕರ್ಗಳ ಸೇರ್ತಾ ಇದ್ದಾರೆ. ಊಟ ಇಲ್ಲ, ತಿಂಡಿ ಇಲ್ಲ, ನಿದ್ರೆ ಇಲ್ಲ, ಮಕ್ಕಳು, ಮರಿ, ಮಹಿಳೆಯರು ಅನ್ನೋದೇ ಕೊಲ್ತಾ ಇದ್ದಾರೆ. ದಾಳಿಗಳನ್ನ ನಡೆಸಲಾಗ್ತಾ ಇದೆ. ಇನ್ನ ಇರಾನ್ನ ನ್ಯೂಸ್ ಚಾನೆಲ್ ಮೇಲೂ ಕೂಡ ದಾಳಿಯನ್ನ ಮಾಡಲಾಗ್ತಾ ಇತ್ತು.